ಎಲ್ಲರಿಗೂ ನಮಸ್ಕಾರ. ನಾನು ಸೂರಜ್, ಟ್ರೇಡರ್ಸ್ ಗುರುಕುಲ್ ಸೆಂಟ್ರಿಂದ. ಸೊ ಇವತ್ತಿನ ವಿಡಿಯೋ, ನಮ್ಮ ಈ ಒಂದು ಪಾಡ್ಕ್ಯಾಸ್ಟಲ್ಲಿ ನಮ್ಮ ಚೀಫ್ ಗೆಸ್ಟ್ ಆಗಿ ಮಿಸ್ಟರ್ ರಾಜನಂದನ್ ಅವ್ರು ಬಂದಿದ್ದಾರೆ. So he is a founder of Take It Easy hybrid algo trading system. ಇವತ್ತಿನ ವಿಡಿಯೋಲಿ ನಾವು ಬನ್ನಿ ಅವರಿಂದ ನೋಡಿ ಕಲ್ತ್ಕೊಳೋಣ, ಆಲ್ಗೋಯಿಂದ ನಮ್ಗೆ ಏನೇನು ಉಪಯೋಗ ಆಗ್ಬೋದು, ಸೊ ಇವಾಗ ನಾವು ಮಾಡ್ತಿರೋ ತಪ್ಪುಗಳಲ್ಲಿ ಅದನ್ನು ಹೆಂಗೆ ಸರಿ ಮಾಡ್ಕೋಬೋದು, ಎಲ್ಲನೂ ನೋಡಿ ತಿಳ್ಕೊಳೋಣ. ಸರ್, ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ಬೇಸಿಕ್ಲಿ ನಾವು ಆಲ್ಗೋ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ, ನಾವು ಡೈರೆಕ್ಟ್ಲಿ ಆಲ್ಗೋ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಫಸ್ಟ್ ನಿಮ್ಮ ಸ್ಟಾಕ್ ಮಾರ್ಕೆಟ್ ಜರ್ನಿ ಬಗ್ಗೆ ತಿಳ್ಕೊಳೋಣ. ನಮ್ಮ ಜನರಿಗೆ ನಿಮ್ಮ ಸ್ಟಾಕ್ ಮಾರ್ಕೆಟ್ ಜರ್ನಿನ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಓಕೆ, ಸೊ ನಮಸ್ತೆ ಎಲ್ಲರಿಗೂ. So myself Raj Nandan again. See, ಈ ಸ್ಟಾಕ್ ಮಾರ್ಕೆಟ್ ಜರ್ನಿ ಅಷ್ಟು ಸುಲಭ ನನಗಂತೂ ಇರಲಿಲ್ಲ. ಸೊ ಇನಿಷಿಯಲ್ ಡೇಸಲ್ಲಿ ನಾನು ಸ್ಟಾರ್ಟ್ ಮಾಡಿದಾಗ ಜಸ್ಟು ಬರೀ ₹1,000 ಸ್ಟಾರ್ಟ್ ಮಾಡಿ, ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು ನಾನು. ಜಸ್ಟು ₹1,000 ಸ್ಟಾರ್ಟ್ ಮಾಡಿದ್ದು ನಾನು. ಸೊ ಸ್ಟಾರ್ಟ್ ಮಾಡಿದಾಗ ನನಗೆ ಏನೂ ಐಡಿಯಾ ಇರಲಿಲ್ಲ. ಯಾರೋ ಫ್ರೆಂಡ್ ನೋಡಿದ್ರು, ಅವ್ರು ನೋಡ್ಕೊಂಡು ಸ್ವಲ್ಪ ಸ್ಟಾರ್ಟ್ ಮಾಡಿದೆ. ಹೋಗ್ತಾ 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 ಅದು ಸ್ವಲ್ಪ ಕ್ಯಾಪಿಟಲ್ ಜಾಸ್ತಿ ಮಾಡಿದೆ. ಸೊ ಕ್ಯಾಪಿಟಲ್ ಜಾಸ್ತಿ ಆದಮೇಲೆ ಹಾಗೆ ಎಲ್ಲ ಗೊತ್ತಲ್ಲ, ಆಪ್ಷನ್ ಬೈಯಿಂಗ್ ಮಾಡಬೇಕು, ಯೂಟ್ಯೂಬ್ಗಳು ಗೋತ್ರು ಮಾಡಿದೆ, ಯೂಟ್ಯೂಬಿಂದ ತುಂಬ ಕಲ್ತ್ಕೊಂಡೆ. ಸೊ ಕಲ್ತ ಮೇಲೆ ನಮ್ಗೆ ಆಸೆ ಏನು, ದಿನ ಒಂದು 10,000 ಬಂದ್ಬಿಟ್ಟು ಖುಷಿ ಪಡ್ತೀವಲ್ಲ ಅಂತ ಒಂದು ಆಸೆ ನಮ್ಗೆ ಅವಾಗ. ಸೊ ಟ್ರೇಡಿಂಗ್ ಬಂದೆ, option buying, Nifty option buying, Bank Nifty option buying. ನಮ್ಗೆ ಗೊತ್ತಿದ್ದ ಎರಡೇ, ಒಂದು ಕಾಲ್ ಬೈ ಅಂದ್ರೆ ಮಾರ್ಕೆಟ್ ಮೇಲಕ್ಕೆ ಹೋಗುತ್ತೆ ಅಂತ ಅರ್ಥ.
ಸರ್, ಇದು ಯಾವ ವರ್ಷದಲ್ಲಿರ್ಬೋದು ಒಂದು?
ಇದೊಂದು ಒಂದು 7-8 years back. So ಏನಾಯ್ತು ಅವಾಗ, ಅದ್ರ ಕಾಲ್ ಬೈ ಮೇಲಕ್ಕೆ, ಪುಟ್ ಬೈ ಅಂದ್ರೆ ಕೆಳಗಡೆ.
ಕೆಳಗಡೆ.
ಆ್ಯಂಡ್ ಅವಾಗ ಎಜುಕೇಶನ್ ಅಷ್ಟು ಸ್ಟೇಬಲ್ ಇರಲಿಲ್ಲ ಕರ್ನಾಟಕದಲ್ಲಿ. ಸೊ ಯೂಟ್ಯೂಬ್ ನೋಡೋದು, ಕಲ್ತ್ಕೊಳ್ಳೋದು, ಟ್ರೇಡ್ ಮಾಡೋದು ಮಾಡ್ತಾ ಇದ್ದೆ. ಬಟ್ ಅಗೇನ್ ಲಾಸ್ ಆಗ್ತಿತ್ತು. ಸ್ವಲ್ಪ ಸಾಲ ಮಾಡಿ ಒಂದು 20,000 30,000 ಹಾಕೊಂಡು ಸಾಲ ಮಾಡಿದೆ, ಏನು ರಿಸ್ಕ್ ಆಯ್ತು, ಎಲ್ಲ ಅಗೇನ್ ಲಾಸ್ ಆಯಿತು. Then ಅರ್ಥ ಆಗಿದ್ದೇನಪ್ಪ ಅಂದರೆ, ನಾನು ಟ್ರೇಡಿಂಗ್ ದುಡ್ಡು ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯ್ತು ನನಗಲ್ಲಿ, ಬಿ ಫ್ರ್ಯಾಂಕ್. ಸೊ ಆ ಫ್ರ್ಯಾಂಕ್ ಹೆಂಗಾಯ್ತು ಅಂದ್ರೆ ನನಗೆ, ಓ ಟ್ರೇಡಿಂಗ್ ನಮಗೆಲ್ಲ ಟ್ರೇಡಿಂಗ್ ಇದು ನಾವು ಮಾಡಿದ್ರೆ ನಾವು ಲಾಭ ಅಂತೂ ಮಾಡೋಕ್ಕಾಗಲ್ಲ, ಫುಲ್ ಲಾಸೇ ಆಗುತ್ತೆ ನಂಗೆ ಗೊತ್ತಾಯಿತು. ಅದಾದಮೇಲೆ ಮತ್ತೆ ಸ್ಲೋಲಿ ಇನ್ ಡೆಪ್ತ್ ಕಲ್ತ್ಕೊಂಡೆ. ಆಪ್ಷನ್ ಹೆಡ್ಜಿಂಗ್ ಬಗ್ಗೆ ತಿಳ್ಕೊಂಡೆ, ಸೆಲ್ಲಿಂಗ್ ಬಗ್ಗೆ ತಿಳ್ಕೊಂಡೆ, ಸ್ಟಾಕ್ ಇನ್ವೆಸ್ಟ್ಮೆಂಟ್ ಬಗ್ಗೆ ತಿಳ್ಕೊಂಡೆ. ಸ್ವಲ್ಪ ಇನ್ವೆಸ್ಟ್ ಮಾಡಿದೆ, ಒಳ್ಳೆ ಲಾಭ ಚೆನ್ನಾಗಿ ಕೊಡ್ತು. ನೆಕ್ಸ್ಟು ಮ್ಯೂಚುವಲ್ ಫಂಡ್ಸ್ ಹಾಕಿದೆ, ಅದು ಕೂಡ ಲಾಭ ಚೆನ್ನಾಗಿ ಕೊಡ್ತು. ಅವಾಗ ನನ್ಗೆ ಅರ್ಥ ಆಯಿತು, ನಾವು ಇದನ್ನು ನೀಟಾಗಿ ತಿಳ್ಕೊಂಡು ಕಲ್ತು ಅರ್ಥ ಮಾಡಿಕೊಂಡು ಸ್ಲೋ ಆಗಿ ಮಾಡ್ತು ಅಂದರೆ ನಾವು ಬೆಳಿತೀವಿ.
ಬೆಳಿತೀವಿ.
ಅದರ್ವೈಸ್ ಗ್ಯಾಮ್ಲಿಂಗ್ ಆಗಿಬಿಡುತ್ತೆ ಇದು. ಸೊ ಗ್ಯಾಮ್ಲಿಂಗ್ನ ಸ್ಟಾಪ್ ಮಾಡಿ ಇನ್ನೇನು ಅದಾದ್ಮೇಲೆ ನೆಕ್ಸ್ಟ್ ಅಗೇನ್ ಟ್ರೇಡಿಂಗ್ ಮಾಡ್ಕೊತ ಬಂದೆ, ಸ್ಲೋ ಆಗಿ ಸೆಲ್ಲಿಂಗ್ ಮಾಡಿದೆ, ಪ್ರಾಫಿಟ್ ಮಾಡಿದೆ. ಸ್ವಲ್ಪ ಕಡೆ ಕೋಚಿಂಗ್ ಕೂಡ ಕೊಟ್ಟೆ ನಾನು ಹೋಗ್ಬಿಟ್ಟು. ಅದಾದಮೇಲೆ ನಂಗೆ ಅರ್ಥ ಆಗಿದ್ದೇನಪ್ಪ ಅಂದ್ರೆ, ಎಷ್ಟೇ ಟ್ರೇಡಿಂಗ್ ಮಾಡೋಕೆ ಹೋಗಿ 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 ಲಾಸ್ ಆಗ್ತಿತ್ತು ನಂಗೆ ಕೂಡ. ಸಿ, ಲಾಸ್ ಅನ್ನೋದು ಮ್ಯಾಂಡೇಟ್ರಿ. ಅದು ನನಗಾಗಿರ್ಬೋದು, ನಿಮ್ಗಾಗಿರ್ಬೋದು, ಅಥವಾ ಇನ್ನೊಬ್ಬ ಯಾರೋ ದೊಡ್ಡ ವ್ಯಕ್ತಿ ಆಗಿರ್ಬೋದು.
ಖಂಡಿತವಾಗಿ.
ಲಾಸ್ ಎಲ್ಲರೂ ಹಾಗೆ ಆಗ್ತಾರೆ. ಓಕೆ, ಶೇರ್ ಮಾರ್ಕೆಟ್ ಅಂದಾಗ ಕೆಳಗೆ ಮೇಲೆ ಕಾಮನ್ ನಡೆಯುತ್ತೆ. ಬಟ್ ನನ್ಗೆ ಅರ್ಥ ಆಗಿದ್ದೇನಪ್ಪ ಅಂದರೆ, ನಾನೊಬ್ಬ ಪ್ರೊಫೆಷ್ನಲ್ ಟ್ರೇಡರ್ ಆಗಿ ಬಂದೆ. ಸೊ ಎಕ್ಸಾಮ್ಸ್ ಎಲ್ಲ ಬಟ್ ಎಕ್ಸಾಮ್ ಎಲ್ಲ ಕ್ಲಿಯರ್ ಮಾಡಿದೆ, ಕೋಚಿಂಗ್ ಕೊಟ್ಟೆಲ್ಲ ಆಯಿತು. ಬಟ್ ರಿಯಾಲಿಟಿ ನಾನು ದುಡ್ಡು ಮಾಡಿದಾಗ ಅವ್ರು ದುಡ್ಡು ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ನಾನು ಕೋಚಿಂಗ್ ಕೊಟ್ಟು ನಾನು ದುಡ್ಡು ಮಾಡಿಸ್ಕೊಟ್ಟೆ, ನಾನು ದುಡ್ಡು ಮಾಡಿಕೊಂಡೆ, ದುಡ್ಡು ಅವ್ರಿಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆವಾಗ ನನಗೆ ತುಂಬ ಕಾಂಪ್ಲಿಕೇಶನ್ ಆಯಿತು. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ನಾನು ಮಾಡಿದ್ದೆ ಸಾಫ್ಟ್ವೇರ್ ರೆಡಿ ಮಾಡಿದ್ದು, the name called Take It Easy ಅಂತ.
Take it.
ಅದು ನಾನು ಮಾಡಬೇಕು ಅಂತ ನಾನು ಸ್ವಂತ ಮಾಡಿಲ್ಲ ಇದನ್ನು. ಸೊ ನಾನು ಫಸ್ಟು ನನಗೆ ಓನ್ ಅಂತ ಒಂದು ಸಾಫ್ಟ್ವೇರ್ ರೆಡಿ ಮಾಡ್ಕೊಂಡಿದ್ದೆ. ಸೊ ಅದರಿಂದ ಜನಗಳು ಕೇಳಿದ್ರು, ನಮ್ಮ ಜನಗಳು ಕೇಳ್ತಿದ್ರು, ಅವ್ರಿಗೆ ಕೊಟ್ಟೆ. ಅವ್ರಿಗೆ ಕೊಟ್ಟು ಅವರು ಸ್ವಲ್ಪ ಲಾಸು ಲಾಭ ಎರಡೂ ಕೂಡ ನೋಡಿದ್ರು. ಸ್ವಲ್ಪ ಆಟೋಮೈಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದೆ. ಅವಾಗ ನೆಕ್ಸ್ಟ್ ಆಲ್ಗೋ ತೊಗೊಬಂದೆ. ಸೊ ಆಲ್ಗೋ ತೊಗೊಂಡಾಗ ಕೂಡ ಅಲ್ಲೂ ಕೂಡ ತುಂಬ ರಿಸ್ಕ್ ಫ್ಯಾಕ್ಟರ್ಗಳು ಹೆವಿ ಆಗಿ ಬಂದ್ಬಿಡ್ತು. Then I got to know, so ನಾನು ಮ್ಯಾನ್ಯುವಲ್ ಮಾಡೋದು ವರ್ಕ್ ಆಗಲ್ಲ, ಆಲ್ಗೋ ಮಾಡೋದು ವರ್ಕ್ ನಂಗೆ ಅವಾಗ ಗೊತ್ತಾಯ್ತು ನನಗೆ. ಮತ್ತೆ ರಿಪೀಟ್ ತೊಗೋತೀನಿ. ಸೊ ನಂಗೆ ನನ್ನ ಒಂದು ಅರ್ಥ ಆಗಿದ್ದೇನಪ್ಪ ಅಂದರೆ, ನಾವು ಮ್ಯಾನ್ಯುವಲ್ ಮಾಡಿದ್ರು ನಮ್ಮ ಟ್ರೇಡಿಂಗ್ ಮಾಡೋದು ಕಷ್ಟ ಅಂತ ಗೊತ್ತಾಯ್ತು ನನಗೆ, ಆಲ್ಗೋ ಮಾಡಿದ್ರು ಕಷ್ಟ ಅಂತ ಗೊತ್ತಾಯ್ತು ನನಗೆ. Then I found that the name called hybrid trading platform. So ಇಲ್ಲಿ ಯಾವ ಥರ ಮಾಡಿದ್ದೀನಿ ಅಂದರೆ, ಸೊ ಒಬ್ಬ ಮನುಷ್ಯ ಮ್ಯಾನ್ಯುವಲ್ಗೂ ಕೆಲಸ ಮಾಡಬೇಕು, ಆಟೋಮೇಷನ್ ಆಗು ವರ್ಕ್ ಮಾಡಬೇಕು, ಎರಡು ಕಂಬೈನ್ ಆಯಿತು ಅಂದರೆ ನಾವು ಸೇಫಾಗಿ ಲಾಸ್ ಆಗೋದನ್ನ ರೆಡ್ಯೂಸ್ ಮಾಡ್ಬೋದು.
ಓಕೆ.
ಸೊ ನಾನು ಲಾಸ್ ರೆಡ್ಯೂಸ್ ಮಾಡ್ತು ಅಂದರೆ ಆಟೋಮೆಟಿಕ್ ನಾವು ಪ್ರಾಫಿಟ್ ಮಾಡೋ ಅರ್ಥನೇ ಇದು.
ಹೌದು.
ಸೊ ಇದೇ ನನ್ನ ಒಂದು ಜರ್ನಿ. ಬಟ್ ಈ ಜರ್ನಿಯಲ್ಲಿ ತುಂಬ ಅಪ್ಸ್ ಅಂಡ್ ನಾನು ನೋಡಿದ್ದೀನಿ. ಹೇಗೆ ನೀವು ನಿಫ್ಟಿ ಹೇಳ್ತಿರಲ್ಲ, ನಿಫ್ಟಿ ಹೇಗೆ ಚೆನ್ನಾಗಿ ಗೊತ್ತ ಎಲ್ಲರಿಗೂ.
ಹೌದು.
ಈಗ ನಿಫ್ಟಿ ಹೇಗೆ ಅಪ್ ಡೌನ್ ಹೋಗ್ತಿದೆಯಲ್ಲ, ಸೇಮ್ ಕಾನ್ಸೆಪ್ಟ್ ನಮ್ಮ ಜೀವನ ಕೂಡ ಹಾಗೇನೆ. ಈಗ ನಿಫ್ಟಿ ನೋಡ್ಬೋದು, ಈಗ ನಿಫ್ಟಿ ಕ್ವಶನ್ ಅವೆಲ್ಲ ಕೇಳಿದ್ರೆ ನೀವು ನಿಫ್ಟಿ ಬಗ್ಗೆ ಯಾವ ಥರ ಏನು ಅಂತ.
So sir, as a trader ಇವಾಗ ಪ್ರತಿಯೊಬ್ಬರು ಶುರುವಲ್ಲಿ ಲಾಸ್ ಮಾಡ್ಕೊಳೋದು it is for a good reason or a bad reason sir?
ಹಾಂ, ವೆರಿ ಗುಡ್ ಪಾಯಿಂಟ್.
ಅದರಿಂದ ಕಲಿಯೋಂಥದ್ದು ಏನಾದ್ರು ಇದೆಯಾ?
ಹಾಂ, very good point. See, not only trading ಅಂತ ಅಲ್ಲ, ನೀವು ಯಾವುದೇ ಪ್ರೊಫೆಷನಲ್ಗೆ ಹೋಗಿ, ಇವಾಗ ನೀವು ನಾವು ಒಂದು ಬೈಕ್ ಕಲಿಬೇಕು ಅಂದ್ರೆ ಕೆಳಗೆ ಫಸ್ಟ್ ಟೈಮ್ ಕಲಿಬೇಕಾದಾಗ ಏನು ಮಾಡಬೇಕು? ಫಸ್ಟ್ ಟೈಮ್ ಕೆಲಸ ಒಬ್ಬ ಕೋಚ್ ಇರಬೇಕು ನಮಗೆ, ಒಬ್ಬ ಹೇಳ್ಕೊಡ್ಬೇಕು. ಫಸ್ಟ್ ಕಲಿಬೇಕು, ಕಲ್ತಾದ್ಮೇಲೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಬೇಕು, ಕೆಳಗೆ ಬಿದ್ದೇ ಬೀಳ್ತೀವಿ, ರೈಟ್? ಸೊ ಬೀಳೋದು ಕಾಮನು. ಸೊ ಬಿದ್ದಾಗ ನೀವು ಎಷ್ಟು ಬೇಗ ಕಲಿತೀರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಟ್ರೇಡಿಂಗಲ್ಲಿ ಕೂಡ ಅಷ್ಟೇ, ಫಸ್ಟ್ ನಿಮ್ಮ ಕೆಲಸ ಏನು, ಒಬ್ಬ ಕೋಚರ್ ಹತ್ರ ಕೋಚಿಂಗ್ ತೊಗೋಬೇಕು, ಪ್ರಾಕ್ಟೀಸ್ ಮಾಡಬೇಕು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಲೈಫ್ ಟೈಮ್ ಮಾಡ್ಕೊಂಡು ಹೋಗ್ಬೇಕು. ಇದು ನನ್ನ ಒಂದು ಗುರಿ, ಗೋಲ್.
ವೆರಿ ಗುಡ್ ಸರ್, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ.
ಓಕೆ.
ಸೊ ಇವಾಗ ಸ್ಟಾಕ್ ಮಾರ್ಕೆಟ್ ಅಂದಾಗ ಜನರಿಗೆ ಏನೋ ಒಂದು ಭಯ. ಸೊ ಈ ಭಯನ ನಾವು ಕಮ್ಮಿ ಮಾಡೋದಕ್ಕೆ ಯಾವ ಯಾವ ಥರ ನಾವು ಸೊಲ್ಯೂಷನ್ಸ್ನ ನೋಡ್ಬೋದು?
ಹಾಂ, ಎಸ್. ಸಿ, ಭಯ ಆಗೇ ಆಗುತ್ತೆ. ಇವಾಗ ನಾನು ಟ್ರೇಡ್ ಮಾಡಬೇಕಾದಾಗ ಆಪ್ಷನ್ ಬೈಯಿಂಗ್ ಅಥವಾ ಆಪ್ಷನ್ ಸೆಲ್ಲಿಂಗು ಹ್ಯೂಜ್ ಲಾಟ್ ಹಾಕೊಂಡು ಟ್ರೇಡ್ ಮಾಡಕ್ಕೆ ಹೋದಾಗ ನಮಗೂ ಕೂಡ ಟೆನ್ಷನ್ ಆಗುತ್ತೆ, ಹಾರ್ಟೇ ಬಾಯಿಗೆ ಬರೋ ಥರ ಆಗ್ಬಿಡುತ್ತೆ. ಸೊ ಅದು ಸಿಚುವೇಶನ್ ಆ ಥರ ಕ್ರಿಯೇಟ್ ಮಾಡುತ್ತೆ. ಈಗ ಎಕ್ಸಾಂಪಲ್, ನಾರ್ಮಲ್ ಇದ್ದಾಗ ನನ್ನ ಹಾರ್ಟ್ ಬೀಟು ನಾರ್ಮಲ್ ರೇಟ್ ಆಗಿತ್ತು ಅಂದರೆ ನಾನು ಒಂದು 20 ಲಾಟು, ಒಂದು 50 ಲಾಟು, 100 ಲಾಟು ಆಪ್ಷನ್ ಬೈದು ಸೆಲ್ಲಿಂಗ್ ನಾನು ಮಾಡಿದಾಗ ನನ್ನ ಹಾರ್ಟ್ ಪಂಪ್ ರೇಷಿಯೋ ಚೇಂಜ್ ಆಗಿಬಿಡುತ್ತೆ.
ಹೌದು
ಸೊ ಅದು ಕಾಮನ್ ಆಗೋದು. ಬಟ್ ನಾನು ಹೇಳೋದು ಅಗೇನ್, ಒಂದು ಸೆಕೆಂಡ್, ಕ್ವಶನ್ ಏನು ಕೇಳಿದ್ ನೀವು? ಕ್ವಶನೇ ಮರ್ತೈತಿ.
ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ಜನರು ತಪ್ಪು ಮಾಡ್ತಾರಲ್ಲ, ಅದನ್ನು ನಾವು ಹೆಂಗೆ ಸಾಲ್ವ್ ಮಾಡ್ಬೋದು?
ಹಾಂ, ಓಕೆ. ಸಿ, ತಪ್ಪುಗಳು ಎಲ್ಲರೂ ಮಾಡೇ ಮಾಡ್ತಾರೆ. ಈ ತಪ್ಪನ್ನ ಸಾಲ್ವ್ ಮಾಡೋದು ವೆರಿ ಸಿಂಪಲ್. ಮೊದಲನೇದಾಗು ನಿಮ್ಗೆ ಒಳ್ಳೆ ಗುರು ಇರಬೇಕು, ಮೊದಲನೇ ಒಂದು ಗುರು. ಎರಡನೇ, ನಿಮ್ಮ ಹತ್ರ ಒಳ್ಳೆ ಸ್ಟ್ರಾಟಜಿನ ಫೋಕಸ್ ಮಾಡಬೇಕು. ಆ್ಯಂಡ್ ಮೂರನೇದು, ನೀವು ಡಿಸಿಪ್ಲಿನ್ ಆಗಿರಬೇಕು. ನಾಲ್ಕನೇದು, ರಿಸ್ಕ್ ರಿವಾರ್ಡ್ ರೇಷಿಯೋನ ನೀವು ಮೇಂಟೈನ್ ಮಾಡಿದ್ರೆ ಸಾಕು. ಈ ನಾಲ್ಕು ಕೀ ರೂಲ್ ನಿಮ್ಮ ಹತ್ರ ಇತ್ತು ಅಂದರೆ ನೀವು ಕೂಡ ಸಕ್ಸಸ್ಫುಲ್ ಟ್ರೇಡರ್, ಇನ್ವೆಸ್ಟರ್ ಆಗ್ಬೋದು.
ಇವತ್ತಿನ ಡೇಟ್ಗೆ ಸರ್, ಇವಾಗ ನಾರ್ಮಲ್ ಸ್ಟ್ರಾಟಜಿ ಬಗ್ಗೆ ಮಾತಾಡಿದ್ರಿ ನೀವು, ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ರಿ, ಆಪ್ಷನ್ ಸೆಲ್ಲಿಂಗ್ ಕಡೆ ಮೂವ್ ಆದ್ರಿ ಅಂತ ಹೇಳಿದ್ರಿ.
ಹೌದು.
ಸೊ ಇವಾಗ ಆಪ್ಷನ್ ಸೆಲ್ಲಿಂಗಲ್ಲಿ, ಆಪ್ಷನ್ ಬೈಯಿಂಗಲ್ಲಿ ಒಂದೇ ಸ್ಟ್ರಾಟಜಿ, ಮಾರ್ಕೆಟ್ ಮೇಲೆ ಹೋಗ್ತಾ ಇದ್ರೆ PE by, market ಕೆಳಗಡೆ ಹೋಗ್ತಾ ಇದ್ರೆ PE by ಮಾಡ್ತೀವಿ, ಮಾರ್ಕೆಟ್ ಮೇಲೆ ಹೋಗ್ತಾ ಇದ್ರೆ ಕಾಲ್ ಬೈ ಮಾಡ್ತೀವಿ. ಆದರೆ ಅದಕ್ಕೆ ಬೇರೆ ಬೇರೆ ಇಂಡಿಕೇಟರ್ಸ್ ಹಾಕೊಂಡಿರ್ತೀವಿ. ಆದರೆ ಆಪ್ಷನ್ ಸೆಲ್ಲಿಂಗಿಗೆ ಬಂದಾಗ ನಿಮ್ಮ ಹತ್ರ ಹಲವಾರು ಸ್ಟ್ರಾಟಜಿಗಳಿದೆ.
ಕರೆಕ್ಟ್.
ಸೊ ಇವಾಗ ನಾವು ಹಲವಾರು ಸ್ಟ್ರಾಟಜಿಗಳನ್ನು ನಾವು ಕಲಿತಾನೇ ಇರಬೇಕಾ, ಅಥವಾ ನಾವು ಯಾವ್ದ್ರಲ್ಲಿ ಪರ್ಫೆಕ್ಟ್ ಆಗ್ತಿದೀವಿ ಅದರಲ್ಲೇ ನಾವು ಮಾಸ್ಟರ್ ಆಗಬೇಕಾ?
ಎಸ್, ಸಿ, ನಾನು ಏನು ಮಾಡ್ತೀನಿ ಅಂದರೆ, ಫಸ್ಟ್ ನನ್ನ ಕೆಲಸ ನಾನು ಎಲ್ಲನೂ ಒಂದು ಬ್ಯಾಕ್ ಟೆಸ್ಟಿಂಗ್ ಮಾಡ್ತೀನಿ. ಸೊ ನಾನು ಆಪ್ಷನ್ ಬೈಯಿಂಗ್ ಮಾಡಬೇಕಾ, ಸೆಲ್ಲಿಂಗ್ ಮಾಡಬೇಕಾ, ಹೆಡ್ಜಿಂಗ್ ಮಾಡಬೇಕಾ, ಒಂಥರ ಪ್ರಾಕ್ಟೀಸ್ ಮಾಡ್ತೀನಿ. ಪ್ರಾಕ್ಟೀಸ್ ಮಾಡಿದ್ಮೇಲೆ ಅದನ್ನು ಒಂದು ಫಿಕ್ಸ್ ಆನ್ ಆಗಬೇಕು. ಸೊ ಫಿಕ್ಸ್ ಆನ್ ಆದಮೇಲೆ ಅದು ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು. ಸೊ ಅಲ್ಲಿ ಏನು ಮಾಡ್ಬೇಕು ನೀವು? Risk reward ratio, discipline maintain ಮಾಡಿ, ನೀನು ಮಾಡಕ್ಕೆ ಹೋಗ್ಬೇಡಿ. ನಾವು ತುಂಬಾ ಕಲಿಯೋದಕ್ಕೆ ಹೋದ್ರೂ ಕಷ್ಟ ಆಗುತ್ತೆ. ಯಾಕಂದ್ರೆ ನಾನು ಎಷ್ಟೇ ಎಕ್ಸಾಂಪಲ್, ಈಗ ನಾನು MBBS ಅಥವಾ ಇಂಜಿನಿಯರ್ ಚೆನ್ನಾಗಿ ಓದಿರ್ತೀನಿ ಅನ್ಕೊಳ್ಳಿ, ಕೊನೆ ನಾನು ಏನು ಮಾಡ್ತೀನಿ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಸೊ ಇವಾಗ ನಾನು ಹೇಳೋದು, ಫಸ್ಟ್ ಎಲ್ಲ ಕಲ್ತ್ಕೊಳ್ಳಿ ನೀವು. ಕಲ್ತ್ಕೊಂಡಾದ್ಮೇಲೆ ನಿಮಗೆ ಯಾವ ಸೂಟೇಬಲ್ ಆಗುತ್ತೆ ಅದನ್ನ ನೀವು ಮಾಡ್ಕೊ ಬನ್ನಿ. ಈಗ ನಾನೊಬ್ಬ ಎಂಪ್ಲಾಯ್ ಆಗಿದ್ರೆ ನಾನೇನು ಮಾಡ್ತಿದ್ದೆ? ನಾನು ಎಡ್ಜಿಂಗ್ ಟ್ರೇಡಿಂಗ್ ನಾನು ಮಾಡ್ತಿದ್ದೆ. ನಾನು ಫುಲ್ ಟೈಮ್ ಟ್ರೇಡರ್ ಆಗಿದ್ರೆ ನಾನು ಆಪ್ಷನ್ ಸೆಲ್ಲಿಂಗು, ಆಪ್ಷನ್ ಬೈಯಿಂಗ್ ನಾನು ಎರಡು ಮಾಡ್ತಿದ್ದೆ. ಅಥವಾ ನಾನೊಬ್ಬ ಏನು ನಾರ್ಮಲ್ ಅದು ಜಾಬ್ ಇದೆ, ಆ ಕಡೆ ಬಿಸ್ನೆಸ್ ಇದೆ, ಎರಡೂ ನಾನು ಮಾಡ್ತೀನಿ ಅಂದಾಗ ನಾನು ಏನು ಮಾಡ್ತೀನಿ? ಸ್ವಿಂಗ್ ಟ್ರೇಡಿಂಗ್ ನಾನು ಮಾಡ್ತಿದ್ದೆ. See, depending upon the client, ಅಂದ್ರೆ ಡಿಪೆಂಡಿಂಗ್ ಅಪಾನ್ the person, ಅದು ಡಿಪೆಂಡ್ ಆಗುತ್ತೆ ಯಾವ ಥರ ಮಾಡಬೇಕು ಅಂತ.
ಅದು ಜನರ ಮೆಂಟಾಲಿಟಿ ಮೇಲೆ.
ಕರೆಕ್ಟ್, ಎಸ್, ಹೌದು. ಅಂಡ್ ಬೇಸ್ಡ್ ಆನ್ ಕ್ಯಾಪಿಟಲ್ ಕೂಡ ಆಗುತ್ತೆ. ಯಾಕಂದ್ರೆ ಕ್ಯಾಪಿಟಲ್ ತುಂಬಾ ಜಾಸ್ತಿ ಇದ್ರೆ, ಎಕ್ಸಾಂಪಲ್ ಅಂತ ಈಗ ಒಂದು 1 ಕೋಟಿ, 10 ಕೋಟಿ ಕ್ಯಾಪಿಟಲ್ ಇದ್ರೆ ನಾನು ಏನು ಮಾಡ್ತೀನಿ? ನಾನು ಯಾವುದು ಆಪ್ಷನ್ ಬೈಯಿಂಗ್ ಏನು ಮಾಡೋದಿಲ್ಲ. ಸೊ ಮಾರ್ಕೆಟ್ ಟ್ರೆಂಡ್ನ ನೋಡ್ತೀನಿ, ಅದರ ಇನ್ವೆಸ್ಟ್ ಮಾಡ್ತೀನಿ, ಅದರ್ವೈಸ್ ಎಡ್ಜಿಂಗ್ ಮಾಡಿ ಟ್ರೇಡ್ ಮಾಡ್ಕೋತೀನಿ. ಅದು ಹೆಂಗೆ ಎಡ್ಜಿಂಗ್ ಮಾಡ್ತೀನಿ ಅಂದ್ರೆ, ಈಗ ನಂತರ 10 ಕೋಟಿ ನನ್ನ ಹತ್ರ 1 ಕೋಟಿ ದುಡ್ಡು ನನ್ನ ಹತ್ರ ಇತ್ತಂದ್ರೆ, 1 ಕೋಟಿ ಶೇರ್ನ ನಾನು ಬೈ ಮಾಡ್ತೀನಿ, ಅದನ್ನ ಪ್ಲೆಡ್ಜ್ ಮಾಡ್ತೀನಿ. ನನ್ಗೆ ಹಾರ್ಡ್ಲಿ ಸ್ವಲ್ಪ ದುಡ್ಡು ಖರ್ಚು ಬಂದು ಸಾಕು ನನಗೆ. ಸೊ ಎವ್ರಿ ಮಂತು ಒಂದು ಎಡ್ಜಿಂಗ್ ಮಾಡ್ಕೊಂಡು ಟ್ರೇಡ್ ಮಾಡ್ತೀನಿ. ಅವಾಗ ಏನಾಗುತ್ತೆ? ಒಂದು, ನನ್ನ ಇನ್ವೆಸ್ಟ್ಮೆಂಟ್ ಸೇಫ್ ಆಗಿರುತ್ತೆ. ಎರಡನೇದು, ಎಡ್ಜಿಂಗ್ ಸ್ವಲ್ಪ ಲಾಭ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
ಲಾಭ ಬಂದಿಲ್ಲ, ಲಾಸ್ ಕಡಿಮೆ ಆಗುತ್ತಲ್ಲ. ಅದು ನನ್ಗೆ ಬೆನಿಫಿಟ್ ಅಲ್ವಾ?
ಹೌದು ಸರ್. ಇವಾಗ ನಮ್ಮ ತಂದೆ ಸ್ಟಾಕ್ ಮಾರ್ಕೆಟ್ನ ಶುರು ಮಾಡಿದಾಗ, ಅಂದ್ರೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಶುರು ಮಾಡಿದಾಗ ಅವ್ರಿಗೆ ಪೇಪರ್ ಫಾರ್ಮ್ಯಾಟಲ್ಲಿ ಅವರು ಶೇರ್ಸ್ನ ಬೈ ಅಥವಾ ಸೆಲ್ ಮಾಡೋಕ್ಕಾಗ್ತಾ ಇದ್ದು.
Correct.
ಅವಾಗ ನಿಮಗೆ ಡಿಜಿಟಲ್ ಫಾರ್ಮ್ಯಾಟ್ ಇರಲಿಲ್ಲ. ನಿಮಗೆ ಬ್ರೋಕರಿಗೆ ಫೋನ್ ಮಾಡಿ ಅಲ್ಲೇ ಅವ್ರಿಗೆ ಹೇಳ್ಬೇಕಾಗಿತ್ತು, ಬೈ ಮಾಡ್ಬೇಕಾ ಸೆಲ್ ಮಾಡ್ಬೇಕಾ ಅಂತ ಅಂದ್ಬಿಟ್ಟು. ಅಷ್ಟು ಲಿಕ್ವಿಡ್ ಆಗಿ ಇರಲಿಲ್ಲ, ಅಂದ್ರೆ ಅಷ್ಟು ಟ್ರಾನ್ಸ್ಪರೆಂಟ್ ಆಗಿ ಇರಲಿಲ್ಲ. ಆದ್ರೆ ಇವಾಗ ನಾನು ಸ್ಟಾಕ್ ಮಾರ್ಕೆಟಲ್ಲಿ ನಾನು ನನ್ನ ಜರ್ನಿನ ಶುರು ಮಾಡಾದ್ಮೇಲೆ I have started it in a digital form.
Correct.
ಅಲ್ವಾ? ಇವಾಗ ವಾಪಸ್ ಆಲ್ಗೋ ಅಂತ ಇನ್ವೆಂಟ್ ಮಾಡ್ತಾ ಇದ್ದಾರೆ, ಆಲ್ಗೋ ನಡೀತಾ ಇದೆ. ಸೊ ಇವಾಗ ನೆಕ್ಸ್ಟ್ ಮಾರ್ಕೆಟಲ್ಲಿ ಯಾವ್ದು ಬರ್ಬೋದು sir?
<laughs> So very good. See, ಏನಾಗುತ್ತೆ ಅಂದರೆ, ಈಗ ನಾನು ಕಾರ್ಗೆ ಬರ್ತೀನಿ ಇವಾಗ. ಸೊ ಕಾರ್ ನೆನ್ಪೋದು ನಿನಗೆ, ಸ್ಟಾರ್ಟಿಂಗು ನಾವು ಕಾರ್ಗಳು ಹೇಗಿತ್ತು? ಡೀಸೆಲ್ ಕಾರು, ಪೆಟ್ರೋಲ್ ಕಾರ್ ಇತ್ತು. ಸೊ ಇವಾಗೆಲ್ಲ ಏನಾಗಿದೆ? ಸೊ ಎಲೆಕ್ಟ್ರಿಕ್ ಕೂಡ, ಎಲೆಕ್ಟ್ರಿಕ್ ಅಥವಾ CNG ಕೂಡ ಬಂದಿದೆ.
ಹೌದು.
ಸೊ ಇವಾಗ ಇವು ಕೆಲವೊಂದು ಕಂಪನಿಗಳು ಹೇಗೆ ಮಾಡಿದೆ, ಹೈಬ್ರಿಡ್ ಮಾಡಿಬಿಟ್ಟಿದ್ದಾರೆ. ಹೈಬ್ರಿಡ್ ಅಂದ್ರೆ ಏನು? ಇದರ ನಮಗೆ ಎಲೆಕ್ಟ್ರಿಕಲ್ಲೂ ಬೇಕು, ಹಾಗೆ ಇಂಜಿನ್ ಕೂಡ ಬೇಕು. ಸೊ ನನ್ನ ಪ್ರಕಾರ ಅಂಡ್ ಇವಾಗಿನ ಟ್ರೆಂಡ್ ನೋಡ್ತಿದ್ರೆ, ಸೊ ನೆಕ್ಸ್ಟ್ ಹೈಬ್ರಿಡ್ ಪ್ಲಾಟ್ಫಾರ್ಮೇ ಬರೋದು. ಓಕೆ, ಯಾಕೆ ಹೈಬ್ರಿಡ್ ಬರುತ್ತೆ ಅಂದ್ರೆ, ಈವನ್ ಆಲ್ಗೋದಲ್ಲಿ there is no sentiment, human sentiment ಇರೋದಿಲ್ಲ. ಅಲ್ಲಿ ಏನಾಗುತ್ತೆ ಅಂದ್ರೆ, ಜಸ್ಟ್ ನಾವ್ ಏನು ಕೋಡಿಂಗ್ ಕೊಡ್ತೀವಿ, ಆ ಕೋಡಿಂಗ್ ಪ್ರಕಾರ ಬೈ ಸೆಲ್ ನಡೀತಾ ಹೋಗ್ತಾ ಇರುತ್ತೆ. ಸೊ ಬಟ್ ಜನಗಳು ಏನಾಗುತ್ತೆ ಅಂದ್ರೆ, ಅದು ಟೈಮಿಂಗ್ ಫ್ರೇಮ್ ಇರುತ್ತೆ, ಟೈಮ್ ಎಲ್ಲ ಈ ಥರ ಒಂದೊಂದು ಸ್ವಲ್ಪ ಕಾಂಪಿಟೇಷನ್ ಕೂಡ ಆಗಿ ಒಂದು ಸ್ವಲ್ಪ ಸ್ವಲ್ಪ, ಓಕೆ, ಒಂದು ಸ್ವಲ್ಪ ಏನಾಗುತ್ತೆ ಅಂದ್ರೆ ರಿಸ್ಕ್ ರಿವಾರ್ಡ್ ರೇಷಿಯೋ ಅಥವಾ ಇನ್ನೊಂದು ಏನಪ್ಪಾ ಅಂದ್ರೆ, ನೀವು ಆಲ್ಗೋ ಪ್ರಕಾರ ಒಂದು ದಿನಕ್ಕೆ 20 ಟ್ರೇಡ್ ಮಾಡ್ತು ಅಂದ್ರೆ ಆಲ್ಗೋ ಸಿಸ್ಟಮ್ ಒಂದು ತಿಂಗಳಿಗೆ, ಸೊ 20 ಟ್ರೇಡಲ್ಲಿ ಸ್ಟಾರ್ಟಿಂಗ್ 10 ಟ್ರೇಡ್ ಲಾಸ್ ಆಗ್ಬಿಟ್ರೆ ನಮ್ಮ ಮೈಂಡ್ ಏನಾಗ್ಬಿಡುತ್ತೆ ಇವಾಗ?
ನಾವು ಲಾಸ್.
ಫುಲ್ ಲಾಸ್ ಆಗ್ತಿದೆಯಲ್ಲ, ಇದು ಆಲ್ಗೋ ವರ್ಕ್ ಆಗಲ್ಲ ಅಂತ ಒಂದು ನೆಗೆಟಿವ್ ಮೈಂಡ್ ಬಂದ್ಬಿಡುತ್ತೆ. ಅಥವಾ ಲಾಸ್ಟ್ ಒಂದು 3 ಮಂತ್ಸ್ ನೋಡಿದ್ರೆ, 3 ಮಂತ್ಸ್ ಅಲ್ಲಿ ನೆಗೆಟಿವ್ ಲಾಸ್ ಮತ್ತೆ ಲಾಸ್ ಪ್ರಾಫಿಟ್ ನೋಡಿದ್ರೆ ನಮ್ಗೆ ಇನ್ನೂ ಕೂಡ ಒಂದು ಬ್ಯಾಡ್ ಫೀಲ್ ಆಗುತ್ತೆ. ಸೊ ಅದಕ್ಕೆ ಜನ ಆಲ್ಗೋ ಬಿಟ್ಟು ಮತ್ತೆ ಆಟೋ ಏನು ಮ್ಯಾನುವಲ್ ಟ್ರೇಡಿಂಗ್ ಹೋಗ್ತಾ ಇದ್ದಾರೆ.
ಹೋಗ್ತಾ
ಬಟ್ ನಾನು ಹೇಳ್ತಾ ಇರೋದು, ಈ ಮ್ಯಾನ್ಯುವಲ್ ಟ್ರೇಡಿಂಗ್ ನ ಬದಲು ನಮ್ಮ ಮ್ಯಾನ್ಯುವಲ್ಗೆ ಆಲ್ಗೋ ತರ ಯೂಸ್ ಮಾಡಿಕೊಂಡು ನೀವು ಎಂಟ್ರಿ ಎಕ್ಸಿಟ್ ಬಟನ್ ನೀವು ಮ್ಯಾನ್ಯುವಲಿ ಮಾಡ್ತು ಅಂದ್ರೆ ತುಂಬಾ ಚೆನ್ನಾಗಿ. ಅಂದ್ರೆ ಹೈಬ್ರಿಡ್ ಬರುತ್ತೆ ನೆಕ್ಸ್ಟ್ ಫ್ಯೂಚರ್ಗೆ. ಹೈಬ್ರಿಡ್ ನೆಕ್ಸ್ಟ್ ಬೂಮ್ ಆಗುತ್ತೆ ಫ್ಯೂಚರ್ಗೆ.
ಸರ್, ನಾನು ಕೇಳ್ಪಟ್ಟಾಗ ನೀವು ಅವಾಗಿಂದ ಹೈಬ್ರಿಡ್ ಹೈಬ್ರಿಡ್ ಅನ್ನೋ ಪದ ತುಂಬಾ ಸತಿ ಯೂಸ್ ಮಾಡ್ತಾ ಇದ್ದೀರಾ. ಇನ್ನು ನಮ್ಮ ಜನರಿಗೆ ಹೈಬ್ರಿಡ್ ಅಂದ್ರೆ ಅದರ ಅರ್ಥ ಏನಾದರೂ ಒಂದ್ ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ತೀರಾ?
Yes, I tell you. See, hybrid ಅಂದ್ರೆ ವೆರಿ ಸಿಂಪಲ್. ಇವಾಗ ಯೂಶಲ್ ನಾವು ಟ್ರೇಡ್ ಮಾಡಬೇಕು, ನಮಗೆ ಪ್ರಾಪರ್ ಎಂಟ್ರಿ ಬೇಕು, ಒಂದು ಮಾರ್ಕೆಟ್ ಟ್ರೆಂಡ್ ಐಡೆಂಟಿಫೈ ಮಾಡಬೇಕು. ಆ್ಯಂಡ್ ಕ್ಯಾಂಡಲ್ಸ್ಟಿಕ್ಸ್ ಎಲ್ಲ ಜಮಾನದ ಸ್ಟೋರಿ ಆಗ್ತಾ ಬಂತು. ಬಟ್ ಇವಾಗ ಏನಪ್ಪ ಅಂದ್ರೆ, ಮೇನು ವಿಶ್ವ ನಾವು ಆಪ್ಷನ್ ಟ್ರೇಡಿಂಗ್ ಮಾಡ್ಬೇಕಾದ್ರೆ ನಮಗೆ ಇರ್ತೇನೋ long build-up, short build-up, long unwinding, short Main OI data ಎಲ್ಲಿ ಬರ್ತಿದೆ, ಎಷ್ಟು ಚೇಂಜ್ ಇನ್ OI ಆಗ್ತಿದೆ, ನೆಕ್ಸ್ಟ್ ಪ್ರೈಸ್ ಎಲ್ಲಿ ಎಷ್ಟಾಗ್ತಿದೆ, ವಾಲ್ಯೂಮ್ ಎಷ್ಟು ಬರ್ತಿದೆ, ಎಲ್ಲಿ ಹೈಯೆಸ್ಟ್ ವಾಲ್ಯೂಮ್ ಇದೆ, ಸೊ ಇದೆಲ್ಲ ನಾವು ನೋಡ್ಬೇಕಾಗಿರುತ್ತೆ.
short covering.
ಸೊ ಮ್ಯಾನ್ಯುವಲ್ ಇಷ್ಟು ಇದೆಲ್ಲ ನೋಡ್ಬೇಕು ಅಂದ್ರೆ ತುಂಬಾ ಟೈಮ್ ತಗೊಂಡ್ಬಿಡುತ್ತೆ.
ಹೌದು ಹೌದು
ಆಲ್ಗೋದ್ರೆ ಇದೆಲ್ಲ ನೋಡ್ಕೋ ಹೋಗೋದಿಲ್ಲ ಅದು. ಸೊ ನಾನು ಏನ್ ಮಾಡಿದೆ, ಹೈಬ್ರಿಡ್ ಯಾವ ತರ ಮಾಡಿದೀವಿ ಅಂದ್ರೆ ನಾವು ಅಂದ್ರೆ, ಬೇಸ್ಡ್ ಆನ್ this ಎಲ್ಲ ಮೆನ್ಷನ್ ಆಗ್ಬೇಕು ಅಂದ್ರೆ ಪ್ರತಿ ಒಂದೂ ಸೆಮಿ ಆಟೋಮೇಷನ್ ತರ ಬರ್ತಾ ಇರುತ್ತೆ. ಇಲ್ಲಿ ಮ್ಯಾನ್ಯುವಲಿ ಅಂದ್ರೆ ಹೈಬ್ರಿಡ್ ಏನಪ್ಪಾ ಅಂದ್ರೆ ಒಂದು ಆಟೋಮೇಷನ್ ಇಂಡಿಕೇಶನ್ ಆಗಿ ಬರುತ್ತೆ. ನೀವಿಲ್ಲಿ ಒಂದ್ ನೆಕ್ಸ್ಟ್ ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡಬೇಕು. ಅಂದರೆ ಇದು ರೋಬೋಟಿಕ್, ಇದು ನಾರ್ಮಲ್ ಹ್ಯಾಂಡ್, ಎರಡು ಮಿಕ್ಸ್ ಆಗೋ ತರ ಸಿಂಪಲ್.
ಗೊತ್ತಾಯ್ತು.
ಒಂದು ಟ್ರೇಡಿಂಗ್ ಪಾರ್ಟ್ನರ್ ಇದ್ದಂಗೆ.
ಎಸ್. ಸೊ ಮೇಯ್ನು ನೀವು ಟ್ರೇಡಿಂಗ್ ಮಾಡ್ತೀನಿ ಅಂದಾಗ ನಿಮ್ಗೆ ಟ್ರೇಡಿಂಗ್ ಪಾರ್ಟ್ನರ್ ಬೇಕು, ಒಬ್ಬ ಮೆಂಟರ್ ಬೇಕು, ಒಬ್ಬ ಕೋಚ್ ಇರಬೇಕು. ಇವಾಗ ನೀವು ಇನ್ಸ್ಟಿಟ್ಯೂಟ್ ಇದ್ದಾಗ ಬೇಗ ಎಲ್ಲ ಕಲ್ತ್ಕೋತೀರ. ನಿಮ್ಮ ಇನ್ಸ್ಟಿಟ್ಯೂಟ್ ಇರ್ತಾರೆ, ಹೇಳ್ಕೊಡ್ತಾರೆ, ಗೈಡೆನ್ಸ್ ಕೊಡ್ತಾರೆ, ನೀವು ಮಾಡ್ಕೊಂಡು ಹೋಗ್ತೀರಾ. ನೀವು ಮನೆಗೆ ಹೋದಾಗ ಯಾರು ಹೇಳ್ಕೊಡ್ತಾರೆ ನಿಮಗೆ?
ಹೌದು.
ಸೊ ಅವಾಗ ಮಾಡೋಕ್ಕಾಗೋದಿಲ್ಲ. ಸೊ ಅವಾಗ ನಿಮ್ಗೆ ಒಳ್ಳೆ ಪರ್ಸನ್ ನಿಮ್ಮ ಹತ್ರ ಇದ್ರೆ ಡೆಫಿನೆಟ್ ತುಂಬ ಹೆಲ್ಪ್ ಆಗುತ್ತಲ್ವಾ? ಅಂದ್ರೆ ನೀವು ಮೇನ್ ಡಿಸಿಪ್ಲಿನ್ ಕಲಿಬೋದು ನೀವೀಗ. ಸೊ ಇವಾಗ ನಿಮಗೆ ಒಬ್ಬ ಪಾರ್ಟ್ನರ್ ಅಥವಾ ಒಬ್ಬ ಮೆಂಟರ್ ನಿಮ್ಮ ಮನೆಗೆ ಬರಬೇಕು, ಅವ್ರು ಹೆಂಗ್ ಬರೋಕ್ಕಾಗತ್ತೆ?
ಆಗಲ್ಲ.
So to the form of take it easy. ಆವಾಗ ನಿಮ್ಮ ಕೈಲಿರ್ತದೆ ಅದು. ಅದನ್ನ ನೋಡ್ಕೊಂಡು ಈಸಿಲಿ ನೀವು ಟ್ರೇಡ್ನ ನೆಮ್ಮದಿಯಾಗಿ ಮಾಡ್ಬೋದು. ಅಂದ್ರೆ ಅದಕ್ಕೆ the name call Take It Easy means ನಿಮ್ಮ ಟ್ರೇಡಿಂಗ್ ಜರ್ನಿ ಆದಷ್ಟು ಈಸಿಯಾಗಿರಲಿ ಅನ್ನೋದೇ ಮೇನ್ ಕಾನ್ಸೆಪ್ಟ್ ಅದ್ರಲ್ಲಿ.
ಸರ್, ಇವಾಗ ಜಸ್ಟ್ ಒಂದು ನಾರ್ಮಲ್ ಡೌಟ್, ಇವಾಗ ಜನರಿಗೆ ಒಂದು ಡೌಟ್, ಬೇರೆ ಆಲ್ಗೋಗು Hybrid ಆಲ್ಗೋಗು ಏನಾದರೂ ಡಿಫ್ರೆನ್ಸ್?
ಹಾ.
ಮೇನ್ ಡಿಫ್ರೆನ್ಸ್ ಅಂದ್ರೆ ಏನಿದೆ ಅಂತ?
ಕರೆಕ್ಟ್. ಸಿ, ಇಲ್ಲಿ ಬೇರೆ ಆಲ್ಗೋ ಹೇಗಿರುತ್ತೆ ಅಂದ್ರೆ ಒಂದು ಎರಡು ಥರ ಬರುತ್ತೆ. ಒಂದು, ನೀವು ಇಂಡಿಕೇಟರ್ ಬೇಸಲ್ಲಿ ಒಂದು ಕ್ರಿಯೇಟ್ ಮಾಡಿಸ್ಕೋತೀರಾ, ಅಲ್ಲಿ ಇಂಡಿಕೇಶನ್ ಇಂಟಿಗ್ರೇಟ್ ಮಾಡ್ತೀರಾ, ಅಲ್ಲಿ ನಿಮ್ಮ ಡಿಮ್ಯಾಟ್ ಇಂಟಿಗ್ರೇಟ್ ಆಗುತ್ತೆ, ನೀವು ಆಟೋಮೇಷನ್ ಬೈಸ್ ನಡೀತಾ ಬರುತ್ತೆ. ಇನ್ನೊಂದು ಆಲ್ಗೋ ಹೇಗಿರುತ್ತೆ ಅಂದ್ರೆ ನೀವೇ ಮ್ಯಾನ್ಯುವಲಿ ಟಾರ್ಗೆಟ್ ಸ್ಟಾಪ್ ಎಲ್ಲ ಇಟ್ಕೊಂಡು ಬರ್ಬೋದು. ನೀವೇನು ಅದು ಮೆನ್ಷನ್ ಮಾಡ್ತೀರಾ, ಆಟೋಮೆಟಿಕ್ ಓಡ್ತಾ ಇರ್ತದೆ. ಬಟ್ ನನ್ನ ಆಲ್ಗೋ ಹೆಂಗಿದೆ ಅಂದ್ರೆ ನೀವು ಒಂದೇ ಟೇಕ್ it easy platform ಅಲ್ಲಿ ನೀವು ಆಪ್ಷನ್ ಬೈಯಿಂಗ್ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು, ಹೆಡ್ಜಿಂಗ್ ಟ್ರೇಡಿಂಗ್ ಮಾಡ್ಬೋದು, ಫ್ಯೂಚರ್ ಟ್ರೇಡಿಂಗ್ ಮಾಡ್ಬೋದು, ನೆಕ್ಸ್ಟ್ ಅನಾಲಿಸಿಸ್ ಮಾಡ್ಬೋದು, ಸ್ಟಾಕ್ ಟ್ರೇಡಿಂಗ್ ಮಾಡ್ಬೋದು, ಸ್ಟಾಕ್ ಸ್ವಿಂಗ್ ಮಾಡ್ಬೋದು, ಸ್ಟಾಕ್ ಪೊಸಿಷನಲ್ ಮಾಡ್ಬೋದು. ಅಂಡ್ ನಾವಿಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನ್ ಇಟ್ಟಿದ್ದೀವಿ ಅಂದ್ರೆ ಪ್ಯೂರ್ಲಿ ಆಪ್ಷನ್ಸ್ ಡಿಕೋಡ್ ಮಾಡಿಬಿಟ್ಟಿದ್ದೀವಿ. ಓಕೆ, ಆ್ಯಂಡ್ ಜೊತೆಗೆ ಫ್ಯೂಚರ್ಸ್ ಕೂಡ ಡಿಕೋಡ್ ಮಾಡಿಬಿಟ್ಟಿದ್ದೀವಿ. ಸೊ ಅಂದ್ರೆ ಜನಗಳಿಗೆ ಒಂದು ಈಸಿ ಆಗಲಿ, ಆದಷ್ಟು ಈಸಿ ಆಗಲಿ, ಕಾಂಪ್ಲಿಕೇಶನ್ ಬೇಡ.
ಆಗಲಿ ಅಂತ.
ಎಕ್ಸಾಂಪಲ್, ಈಗ ನೀವು ಒಂದು ಟ್ರೇಡ್ ತಗೋಬೇಕು, ಕಾಮನ್ ಆಗಿ ಏನು ನೋಡ್ತೀವಿ? ಒಂದು ಟ್ರೆಂಡ್ ಲೈನ್ ನೋಡಬೇಕು, ಸಪೋರ್ಟ್ ರೆಸಿಸ್ಟೆನ್ಸ್ ನೋಡಬೇಕು, FIDI activity ನೋಡಬೇಕು.
resistance.
ಅದಾದ್ಮೇಲೆ ಪ್ರೀ ಓಪನ್ ಮಾರ್ಕೆಟ್ ಚೆಕ್ ಮಾಡ್ತೀವಿ, ಆಮೇಲೆ ಕ್ಯಾಂಡಲ್ ಸ್ಟಿಕ್ ಕರೆಕ್ಟಾಗಿ ಬಂದು ಚೆಕ್ ಮಾಡ್ತೀವಿ. ಅದಾದ್ಮೇಲೆ ಟ್ರೇಡ್ ತಗೋಬೇಕು ಅಂದ್ರೆ ಸ್ಟ್ರೈಕ್ ಪ್ರೈಸ್ ಚೆಕ್ ಮಾಡ್ತೀವಿ. ಓಕೆ, ನಂದ್ರಲ್ಲಿ ಏನಪ್ಪ ಇಲ್ಲ, ರೆಡಿಮೇಡ್ ಅಲ್ಲೇ ಬಂದಿರುತ್ತೆ. ನಿಮ್ ಕೆಲಸ ನೋಡ್ತೀರಾ, ರೈಟ್ ಟೈಮ್ ಎಂಟ್ರಿ ನಿಮ್ಗೆ ಗೊತ್ತಾಯ್ತು ಅಂದ್ರೆ ನಿಮ್ ಕೆಲಸ ಏನಪ್ಪ, ಡಿಸಿಷನ್ ತಗೊಳ್ಳೋದು ನಿಮ್ ಕೆಲಸ ಆಗಿರುತ್ತೆ. ಡಿಸಿಷನ್ ತಗೋಬೇಕು, ಎಂಟ್ರಿ ತಗೋಬೇಕು.
ಸರ್, ಇಲ್ಲಿ ತುಂಬಾ ಜನ ಒಂದು ಮೇಜರ್ ತಪ್ಪು ಮಾಡ್ತಾರೆ. ಏನು ಅಂದ್ರೆ ಎಂಟ್ರಿ ಕರೆಕ್ಟಾಗಿ ಮಾಡ್ತಾರೆ, ಆದ್ರೆ ಎಕ್ಸಿಟ್ ಮಾಡೋದಕ್ಕೆ ಗೊತ್ತಿರಲ್ಲ. ಅಂದ್ರೆ ಇವಾಗ ಸ್ಟಾಪ್ ಲಾಸ್ ಬಂದ್ರೆ ಸ್ಟಾಪ್ ಲಾಸ್ ಅಲ್ಲಿ ಹೆಂಗೆ ಕಟ್ ಮಾಡಬೇಕು, ಸೊ ಇದೇ ನನ್ನ ಬಾಟಮ್, ನಾನು ಇದಕ್ಕಿಂತ ನಾನು ಜಾಸ್ತಿ ಲಾಸ್ನ ತಗೋಬಾರ್ದು, ಈ ಮೈಂಡ್ ಸೆಟ್ನ ಸೆಟ್ ಮಾಡಿಟ್ಟಿರ್ತಾರೆ. ಆದರೆ ಆ ಪಾಯಿಂಟಿಗೆ ಲಾಸಿಗೆ ಬಂದಾಗ ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡೋಣ, ಇವಾಗ ರಿಕವರ್ ಆಗ್ಬೋದು ಅನ್ನೋದು ಒಂದು ಹ್ಯೂಮನ್ ಸೈಕಾಲಜಿ ಮಧ್ಯೆ ಬಂದ್ಬಿಡುತ್ತೆ ಟ್ರೇಡಿಂಗಿಗೆ. ಸೊ ಈ Hybrid ಆಲ್ಗೋಯಿಂದ ನಮ್ಗೆ ಏನು ಉಪಯೋಗ ಆಗುತ್ತೆ? ನಾವು ಅಕಸ್ಮಾತ್ ಈ ಮ್ಯಾನ್ಯುಯಲ್ ಆಗಿ ನಾವು ಯೋಚನೆ ಮಾಡೋದು ನಮ್ಮ ಸೈಕಾಲಜಿಯಿಂದ ನಮ್ಮ ಸೈಕಾಲಜಿಗೆ ಏನಾದರೂ ಇದಾಗುತ್ತಾ?
Yes, very good question again.
ಸಿ, ಹೈಬ್ರಿಡ್ ಅಲ್ಲಿ ಏನು ಬೆನಿಫಿಟ್ ಅಂದ್ರೆ, ಇವಾಗ ನಿಮಗೆ ಎವ್ರಿ ಡೇ ಆಪರ್ಚುನಿಟಿ ಬರ್ತಾ ಇರುತ್ತೆ ನಿಮ್ಗೆ, ಕರೆಕ್ಟ್ ಅಲ್ವಾ? ಸೊ ಬೈಸಲ್ಲು ಏನೆಲ್ಲ ಬರ್ತಾ ಇರುತ್ತೆ. ನಾನು ಹೇಳ್ತಾ ಇರೋದು ಇಲ್ಲಿ ನಾವು ಯಾವ್ದಾರ ಕಾಲ್ಸ್ ಕೊಡ್ತಲ್ಲ ಇಲ್ಲಿಗೆ. ನಾನು ಹೇಳ್ತಾ ಇರೋದು ಎಲ್ಲ ಡಿಕೋಡ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಎಂಟ್ರಿ ಎಕ್ಸಿಟ್ ಕಂಡೀಷನ್ ಮಾಡೋದು ನೀವಾಗಿರುತ್ತೆ. ಈಗ ನಿಮ್ ಕೆಲಸ ಏನು? The name called risk reward ratio maintain ಮಾಡಬೇಕು, ಮನಿ ಮ್ಯಾನೇಜ್ಮೆಂಟ್ ನೀಟಾಗಿ ಫಾಲೋ ಮಾಡಬೇಕು, ಡಿಸಿಪ್ಲಿನ್ ಆಗಿ ಇರ್ಬೇಕು ನೀವು. ನಿಮ್ ಕೆಲಸ ಏನು? ಈಗ ಎಕ್ಸಾಂಪಲ್, ಈಗ ನೀವು ಅನ್ಕೋತೀರಾ, ಸರ್, ನಾನು ಒಂದು ದಿನ ಮೂರು ಟ್ರೇಡ್ ಮಾಡ್ತೀನಿ. ಫಿಕ್ಸ್ ಆಗಿ ಮೂರು ಟ್ರೇಡ್ ತಗೋತೀರಾ ನೀವು. First trade, what is your risk, what is your reward? Example, ನಾನು ಟ್ರೇಡ್ ತಗೊಂತೋದ್ರೆ, ಈಗ will example, ನನ್ನ ಒಂದು ಟ್ರೇಡ್ಗೆ ಎಕ್ಸಾಂಪಲ್ 5,000 ರೂಪಾಯಿ ರಿಸ್ಕ್ ತೊಗೊಂಡಿದ್ದೀನಿ ನಾನು, 10,000 ರೂಪಾಯಿ ಲಾಭ ಎಕ್ಸ್ಪೆಕ್ಟ್ ಮಾಡ್ತೀನಿ. ಫಸ್ಟ್ ಟ್ರೇಡ್ ತಗೊಂಡೆ, ಲಾಸ್ ಆಯಿತು, ಬಿಟ್ಟೆ. ಸೆಕೆಂಡ್ ಟ್ರೇಡ್ ತಗೊಂಡೆ, ಲಾಸ್ ಆಯಿತು, ಬಿಟ್ಟೆ. ಥರ್ಡ್ ಟ್ರೇಡ್ ತಗೊಂಡೆ, ಲಾಸ್ ಆಯಿತು, ಬಿಟ್ಬಿಟ್ಟೆ. ಅಲ್ಲಿ ಮುಗೀತು. ನಾನು ಮತ್ತೆ ನನಗೆ ತಲೆಗೆಡ್ಸ್ಕೋಬೇಕು. ನಾನು ಯಾವುದೇ ಕಾರಣ ರಿವೆಂಜ್ ಟ್ರೇಡ್ ಮಾಡಲ್ಲ. ರಿವೆಂಜ್ ಟ್ರೇಡ್ ಏನಾರ ನಾವು ಮಾಡಕ್ ಹೋದರೆ we are gone. So stock market revenge trade ಮಾಡಬಾರ್ದು. ಸ್ಟಾಕ್ ಮಾರ್ಕೆಟಲ್ಲಿ ಡಿಸಿಪ್ಲಿನ್ ಟ್ರೇಡರ್ ಆಗಿರಬೇಕು.
ಸರ್, ಒಬ್ಬ ಟ್ರೇಡರ್ ಆಗಿ ದಿನಕ್ಕೆ ಎಷ್ಟು ಟ್ರೇಡ್ನ ಮಾಡಿದ್ರೆ ಅವರು ಒಂದು ಲಿಮಿಟಲ್ಲಿ ಇರ್ತಾರೆ, ಅಂದರೆ ಓವರ್ ಟ್ರೇಡಿಂಗ್ ಝೋನ್ಗೆ ಹೋಗಲ್ಲ? ಅದು ಎಷ್ಟು ಟ್ರೇಡ್ ಮಾಡ್ಬೋದು?
ಸೊ ನನ್ನ ಪ್ರಕಾರ 2ರಿಂದ 4 ಟ್ರೇಡ್ ಸೂಪರ್. ಅದಕ್ಕೆ ಎಷ್ಟು ಟ್ರೇಡ್ ಮಾಡಕ್ಕೆ ಹೋಗ್ಬೇಡಿ. ಎರಡು ಟ್ರೇಡು, ನಾಲ್ಕು ಟ್ರೇಡು ಸಾಕು, ಅದಕ್ಕಿಂತ ಮಾಡಕ್ಕೆ ಹೋಗ್ಬೇಡಿ, ಬೆಸ್ಟ್ ಅದು.
ಇದರಲ್ಲಿ ರಿಸ್ಕ್ ಟು ರಿವಾರ್ಡ್ ರೇಷಿಯೋ ಏನಾದರೂ ಮೇಂಟೈನ್ ಮಾಡೋದಕ್ಕೆ?
ಹಾ, ಮಾಡಬೇಕು. ಸೊ ಯೂಶಲಿ ನಾನು ಟ್ರೇಡ್ ತಗೊಂಡ್ರೆ ನಾನು ಹೆಂಗೆ ಮಾಡ್ತೀನಿ ಅಂದ್ರೆ, ಯೂಶಲಿ ನಾನು ಬೇಸಿಕ್ ಬಂದು 1:2 risk reward ratio ಅಥವಾ 1:3 risk reward ratio. And expiry day we can expect more money. ಅದನ್ನು ನಾವು ನೋಡ್ಕೊಂಡು ನಾವು ಮಾಡ್ಕೋಬೋದು. ಯೂಶಲಿ ಕಾಮನ್ ಆಗಿ, ಯೂನಿವರ್ಸಲ್ ಆಗಿ ಜನ ಹೆಂಗ್ ಥಿಂಕ್ ಮಾಡ್ತಾರೆ ಅಂದ್ರೆ, 1:2 and 1:3 risk reward ratio best way.
Okay, so ಈ ಜನರಿಗೆ ಒಂದು ಡೌಟ್ ಇರುತ್ತೆ ಸರ್. ಇವಾಗ Hybrid Algo ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಈ Hybrid ಆಲ್ಗೋನ ಅವ್ರು ಕಲಿದಲ್ಲೇ ಯೂಸ್ ಮಾಡ್ಕೊಂಡು ಅವ್ರು ಪ್ರಾಫಿಟ್ ಮಾಡ್ಬೋದಾ ಅವ್ರ ಟ್ರೇಡಿಂಗ್ ಜರ್ನಿಯಲ್ಲಿ?
ಸಿ, ಈಗ ಕಲಿದೇನೆ, ಈಗ ನಿಮ್ಮ ಹತ್ರ ಹೊಸ ಒಂದು ಕಾರ್ ಬಂತು. ಇವಾಗ ನಮ್ದು ಯಾವುದೋ ಒಂದು ಮಹೇಂದ್ರ XUV 700 car ಬಂತು, ಆಟೋ ಪೈಲಟ್ ಕಾರ್ ಬಂತು. ಸೊ ಇವಾಗ ನೀವು ಏನು ಡ್ರೈವಿಂಗ್ ಗೊತ್ತಿಲ್ಲ, ನೀವು ವಿತೌಟ್ ಡ್ರೈವರ್ ನೀವು ಕಾರ್ನ ಒಳಗೆ ಕುತ್ಕೊಂತೀರಾ ನೀವು?
ಇಲ್ಲ.
ಓಕೆ, ವಿತೌಟ್ ಡ್ರೈವರ್ ಒಳಗೆ ಕುತ್ಕೊಂಡು ನೀವು ಕಾರ್ ಓಡಿಸ್ತಾ ಕುತ್ಕೊಂತೀರಾ ನೀವು?
ಇಲ್ಲ.
ಯಾಕೆ ಕುತ್ಕೊಳ್ಳೋದು ಹೇಳಿ?
ನಮ್ಗೆ ಗಾಡಿ ಓಡ್ಸಕ್ಕೆ ಬಂದಿಲ್ಲ.
ಭಯ ಇರುತ್ತಲ್ವಾ?
ಹೌದು ಹೌದು.
ನಾನು ಹೇಳೋದು ಆಟೋ ಪೈಲಟ್ ಇರುತ್ತೆ, ಅದು ಎಮರ್ಜೆನ್ಸಿ ಅಂತ ಇರಬೇಕದು. ಅಂದ್ರೆ ನೀವು ಏನೇ ಆದ್ರೂ ಕೂಡ ಫಸ್ಟ್ ಕಲಿಕೆ ಇಂಪಾರ್ಟೆಂಟ್. ಫಸ್ಟ್ ಕಲಿಬೇಕು. ಕಲಿತ ಆದ್ಮೇಲೆ ಇಂಪ್ಲಿಮೆಂಟ್ ಮಾಡಬೇಕು. ಸೊ ನೀವು ಎರಡೂ ಇದ್ದಾಗ ನಿಮ್ಗೆ ಐಡಿಯಾ ಇರ್ತದೆ, ಇದು ನಾನು ತಗೊಂಡಿದ್ದೀನಿ, ನನ್ನ ರಿಸ್ಕು, ನನ್ನ ರಿವಾರ್ಡು, ಮನಿ ಮ್ಯಾನೇಜ್ಮೆಂಟ್, ಡಿಸಿಪ್ಲಿನ್ ಎಲ್ಲ ಗೊತ್ತಾದಾಗ ನೀವು ಸೇಫ್ ಆಗಿರ್ತೀರ.
ಓಕೆ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ sir.
Thank you sir.
ನೀವು ಕೂಡ ಸ್ಟಾಕ್ ಮಾರ್ಕೆಟ್ನ ಕಲಿಬೇಕಾ? ಬನ್ನಿ ನಮ್ಮ ಇನ್ಸ್ಟಿಟ್ಯೂಟ್ಗೆ, ನಾವು ನಿಮಗೆ ಹೇಳ್ಕೊಡ್ತೀವಿ. ನಮ್ಮ ಕೋರ್ಸಲ್ಲಿ ನಾವು ನಿಮಗೆ ಥಿಯರಿ ಹಾಗೂ ಪ್ರಾಕ್ಟಿಕಲ್ನ ಕವರ್ ಮಾಡ್ತೀವಿ. ಸೊ ಪ್ರತಿ ವಾರ ನಮ್ಮ ಕೋರ್ಸು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಇರುತ್ತೆ. ಫ್ರೈಡೇ ಬೆಳಗ್ಗೆ 10ರಿಂದ 2 ಗಂಟೆ ತನಕ, ಸ್ಯಾಟರ್ಡೆ, ಸಂಡೇ ಬೆಳಗ್ಗೆ 10ರಿಂದ 3 ಗಂಟೆ ತನಕ ಇರುತ್ತೆ. ಇದ್ರ ಜೊತೆ ನಾವು ನಿಮಗೆ ಎರಡು ಎರಡು ದಿನ ರಿವಿಷನ್ ಸೆಷನ್ ಕೊಡ್ತೀವಿ. ಅದ್ರ ಜೊತೆಗೆ 15 days live trading session ಕೊಡ್ತೀವಿ ನಮ್ಮ ಟ್ರೇಡಿಂಗ್ ಫ್ಲೋರಲ್ಲಿ. ಅಲ್ಲಿ ಕುತ್ಕೊಂಡು ನಿಮಗೆ ಟ್ರೇಡ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀವಿ. ಸೊ ನೀವು ಕೂಡ ಬನ್ನಿ, ಸೇರ್ಕೊಳ್ಳಿ, ಜೊತೆಗೆ ಸೇರಿ ಸ್ಟಾಕ್ ಮಾರ್ಕೆಟ್ನ ಕಲಿಯೋಣ, ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ದುಡಿಯೋಣ. ಧನ್ಯವಾದಗಳು.